ಈ ಟೂತ್ಪೇಸ್ಟ್ ಕಂಪ್ನಿಯವರು ಜನರನ್ನು ಮಂಗ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟು. ಜಸ್ಟ್ ಇವರ ಕಂಪ್ನಿಯದನ್ನೇ ತಗೋಬೇಕು ಅಂತ ಚಾಕ್ಲೇಟ್ ಫ್ಲೇವರ್, ಸ್ಟ್ರಾಬೆರಿ ಫ್ಲೇವರ್ ಹಾಗೆ ಕಪ್ ಕೇಕ್ ಫ್ಲೇವರು ಮಾಡಿದ್ದಾರೆ. ಈ ಥರ ಕಪ್ ಕೇಕ್ ಫ್ಲೇವರ್ ಮಾಡಿದ್ರೆ ಮಕ್ಕಳು ಹಲ್ಲುಜ್ಜೋಕ್ಕಿಂತ ಅದನ್ನ ತಿನ್ನೋದೇ ಜಾಸ್ತಿ. ಅಫ್ಕೋರ್ಸ್ ಮಕ್ಕಳೆಲ್ಲ, ಮಕ್ಕಳಿಗಿಂತ ದೊಡ್ಡವರು ತಿಂತಾರೆ, ದೊಡ್ಡವರು ತಿನ್ನಲ್ಲ ಅಂತಲ್ಲ. ಇದನ್ನ ಜಾಸ್ತಿ ತಿಂತಿರೋದನ್ನ ನೋಡ್ಬಿಟ್ಟು ಇವರು ಕಂಪ್ನಿಯವರು ಅದನ್ನ ಸ್ಟಾಪ್ ಮಾಡ್ತಾರೆ. ಮತ್ತು ಇವರು ಆದಿಮಾನವರಾ, ಯಾಕೆ ಇವ್ರಿಗೊಂಚೂರು ಗೊತ್ತೇ ಇಲ್ವಾ, ಕೋಲ್ಗೇಟ್ನ ತಿಂತಾರೆ ಆ ಥರ ಮಾಡಿದ್ರೆ ಕಪ್ ಕೇಕ್ ಫ್ಲೇವರ್ನ ಅಂತ ಅಷ್ಟು ಗೊತ್ತಾಗಲ್ಲ.
Wait a minute. Who are you?
ಅಲ್ಲ, ಈಗ ಕಾರ್ ಇಂಜಿನಿಂದ ಎಗರ್ಕೊಂಡು ಬಂದಿದ್ದಾರೆ. ಇಂಥ ಥರ ಎಂಟ್ರಿನ ಯಾವ ಹಾಲಿವುಡ್ಡಲ್ಲೂ ಮಾಡಿರಲ್ಲ. ದೀಪಾವಳಿಲಿ ಪಟಾಕಿ ಹಚ್ಚೋ ಥರ ಇವರು ಕಾರ್ ಇಂಜಿನಿಂದ ಹಾರ್ಕೊ ಬಂದಿದ್ದಾರೆ. ಕೋಲ್ಗೇಟ್ ಅವರು ಪ್ರಿಯಾಂಕಾ ಚೋಪ್ರಾನ ಮರದಿಂದ ಹಾರಿಸಿ, ಅನುಷ್ಕಾ ಶರ್ಮನ ಗ್ಲಾಸ್ ಒಡೆಸಿ ಮತ್ತು ಕತ್ರಿನಾ ಕೈಫ್ ಅವ್ರನ್ನ ಫ್ರಿಜ್ಜಿಂದ ತಂದರೂ ಇವರು ಅದನ್ನ ಕೋಲ್ಗೇಟ್ನ ಬಾತ್ರೂಮ್ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ, ಹಲ್ಲುಜ್ಜಕ್ಕಲ್ಲ. ಕೋಲ್ಗೇಟ್ ಅವರು ಈ ಥರ ಸಾಲ್ಟ್ ಹಾಕಿ, ಲಿಂಬೆ ಹಾಕಿ ಮತ್ತು ಈ ಥರ ಹಾಕೋಕ್ಕಿಂತ ಒಂದು ಸ್ವಲ್ಪ ಶುಗರಾರು ಕೊಟ್ಬಿಡಿ, ಜ್ಯೂಸ್ ಮಾಡ್ಕೊಂಡು ಕುಡ್ಕೋತೀವಿ. ಅದ್ಯಾತಕ್ಕೆ ಈ ಥರ ಸುಮ್ಮನೆ ಹಾಕ್ತೀರಾ? ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Akash_ಕನ್ನಡಿಗ.